ಸೊ ಇವತ್ತಿನ ಮೇನ್ ಟಾಪಿಕ್ ಬಗ್ಗೆ ಮಾತಾಡೋಣ, ಯಾಕೆ ಇಷ್ಟು ದಿನ ಲಾಗ್ ಮಾಡಿರಲಿಲ್ಲ ಅಂತ.
ನಾವು ನಿಮಗೂ ಆನ್ಸರ್ ಮಾಡಬೇಕಿತ್ತು ಯಾಕೆ ವ್ಲಾಗ್ಸ್ ಬರ್ತಾ ಇಲ್ಲ ಅಂದ್ಬಿಟ್ಟು. ಸೊ ಈ ವಿಡಿಯೋ ಮುಖಾಂತರ ಆ ವಿಷಯನ ತಿಳಿಸೋಕ್ಕೆ ಇಷ್ಟಪಟ್ವಿ.
ಹಾಯ್ ಹಲೋ ನಮಸ್ಕಾರ, welcome back to Ashu Patil vlog. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ದಿನಗಳಾಗೋಗಿತ್ತು, ಯಾವುದು ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ನಿಮಗೂ ಕೂಡ ಗೊತ್ತಾಗಿರುತ್ತೆ ತಮ್ಮನೇಲಿ ನೋಡಿದ ಮೇಲೆ ಯಾಕೆ ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂತ. ಸೊ ಏನಾದರೂ ಪ್ರಾಬ್ಲಮ್ ಆಗಿತ್ತಾ, ಯಾಕೆ ಇಷ್ಟು ದಿನ ತೊಗೊಂಡೆ ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ಅಂತ ನಾನು ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಸೊ ನಾನು ಇವತ್ತಿಂದ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ಪ್ರೀವಿಯಸ್ ಲಾಗ್ಸ್ಗಳೆಲ್ಲ ನೋಡಿರ್ತೀರ, ಮೋಸ್ಟ್ ಆಫ್ the videos ಎಲ್ಲನೂ ಟ್ರಾವೆಲಿಂಗ್ ಲಾಗ್ಸ್ ಆಗಿರುತ್ತೆ. ಸೊ ಬಟ್ ನನಗೆ ಇವಾಗ ಟ್ರಾವೆಲಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಅದಕ್ಕೆ ವಿಡಿಯೋ ಸ್ಟಾಪ್ ಮಾಡೋದು ಬೇಡ ಅಂತೇಳಿ ಇವತ್ತಿಂದ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರೀವಿಯಸ್ ನೀವು ಯಾವ ರೀತಿ ಸಪೋರ್ಟ್ ಮಾಡಿದ್ರು ಅದೇ ರೀತಿಯಾಗಿ ಇನ್ನು ಮುಂದೆ ಬರುವಂಥ ವೀಡಿಯೋಗಳಿಗೂ ಕೂಡ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಬೆಳಗ್ಗೆಯಿಂದನೇ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಎಲ್ಲ ಕಡೆ ಹನಿ ಬೀಳ್ತಾ ಇರೋದ್ರಿಂದ ತುಂಬಾ ಚಳಿ ಇದೆ ಬೆಂಗಳೂರಲ್ಲಿ. ಸೊ ಅದಕ್ಕೆ ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಏಳು ಗಂಟೆ ಆಗಿತ್ತು. ಬೆಳಗ್ಗೆ ಎದ್ಮೇಲೆ ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಫಸ್ಟು ಬಿಸಿ ನೀರನ್ನ ಕುಡ್ಕೊಂಡೆ. ಬಿಸಿನೀರೆಲ್ಲ ಕುಡ್ದು ಆದಮೇಲೆ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಸಪ್ರೇಟಾಗಿ ದೇವ್ರ ಮನೆ ಇಲ್ಲ, ಅಂದರೆ ಜಗಲಿ ಅಂತಲೇ ಹೇಳ್ತಾರಲ್ವ, ಸೊ ಆ ಥರ ಯಾವುದೇ ಫೆಸಿಲಿಟಿ ಇಲ್ಲ. ಸೊ ಹಂಗಾಗಿ ನಾವು ಅಮೆಜಾನ್ದಲ್ಲಿ ಇದು ಒಂದು ಮಂಟಪನ ತರಿಸಿದ್ವಿ, ದೇವ್ರ ಮಂಟಪನ. ಒಂದು ಎರಡೂವರೆ ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀವಿ, ಏನೂ ಆಗಿಲ್ಲ, ಉಡೊಂದು ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಮ ಮನೇಲೂ ಕೂಡ ದೇವ್ರಿಡೋಕೆ ಏನಾದರೂ ಪ್ಲೇಸ್ ಮಾಡಿರಲಿಲ್ಲ ಬಾಡಿಗೆ ಮನೇಲಿ ಅಂದರೆ ನಾನು ನಿಮಗೆ ಈ ಲಿಂಕ್ನ, ಈ ಮಂಟಪ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಕೋಬೋದು. ದೇವ್ರ ಪೂಜೆ ಮುಗಿಸ್ಕೊಂಡಾದಮೇಲೆ ಇವಾಗ ಬೆಳಗ್ಗೆ ತಿಂಡಿಗೆ ರೆಡಿ ಮಾಡ್ಕೋಬೇಕು. ಸೊ ನಾನಿವತ್ತು ತಿಂಡಿಗೆ ಅಂತ ಹೆಸರು ಕಾಳಿನ ದೋಸೆ ಜೊತೆಗೆ ಕೆಂಪು ಚಟ್ನಿ ಮತ್ತು ಶೇಂಗಾ ಚಟ್ನಿ, ಕಡಲೆ ಬೀಜದ ಕಡಲೆ ಬೀಜನೂ ಅಂತ ಕೂಡ ಹೇಳ್ತಾರೆ. ಸೊ ಅದೆರಡು ಚಟ್ನಿನ ಮಾಡ್ಕೊಂಡಿದ್ದೆ. ಟೇಸ್ಟ್ ಮಾತ್ರ ತುಂಬಾ ರುಚಿಯಾಗಿತ್ತು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ, ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ನಾನು ಹೆಸರು ಕಾಳಿನ ದೋಸೆ ಮಾಡೋದಕ್ಕೆ ನಿನ್ನೆ ರಾತ್ರಿಯೇ ಒಂದು ಗ್ಲಾಸಷ್ಟು ಅಕ್ಕಿಗೆ ಮುಕ್ಕಾಲು ಗ್ಲಾಸಷ್ಟು ಹೆಸರು ಕಾಳನ್ನು ನೆನೆಸಿಟ್ಟಿದ್ದೆ. ಇದಕ್ಕೆ ಉದ್ದಿನಬೇಳೆ ಅದು ಏನೂ ಹಾಕಿಲ್ಲ, ಇದೆರಡನ್ನೇ ನಾನು ಬೆಳಗ್ಗೆವರೆಗೂ ನೆನೆಸಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಗರಿ ಗರಿಯಾಗಿ ದೋಸೆ ಬರುತ್ತೆ. ಎಷ್ಟು ಚೆನ್ನಾಗಿ ಹೆಸರುಬೇಳೆ ಮತ್ತು ಅಕ್ಕಿ ನೆಂದಿರುತ್ತೋ ಅಷ್ಟು ಚೆನ್ನಾಗಿ ನಿಮಗೆ ದೋಸೆ ಬರುತ್ತೆ. ಅಟ್ಲೀಸ್ಟ್ ಏನಿಲ್ಲ ಅಂದರೂ ಎಂಟರಿಂದ ಒಂಬತ್ತು ಅವರ್ ಆದರೂ ಚೆನ್ನಾಗಿ ನೆನೆಸಿರಬೇಕು. ಸೊ ನಾನಿವಾಗ ಎರಡನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಮೂರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ಸ್ವಲ್ಪ ಶುಂಠಿ, ಅರ್ಧ ಸ್ಪೂನಷ್ಟು ಜೀರಿಗೆ, ಉಪ್ಪು ಮತ್ತು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲ ನಮಗೆ ನಾರ್ಮಲ್ ದೋಸೆನೇ ಬೇಕು, ಇಷ್ಟೆಲ್ಲ ಆ್ಯಡ್ ಮಾಡೋದು ಬೇಕಿಲ್ಲ ಅಂದರೆ ನೀವು ಜಸ್ಟ್ ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸಿರ್ತೀರಲ್ವ, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರು ಕೂಡ ದೋಸೆ ತುಂಬ ಚೆನ್ನಾಗಿಯೇ ಬರುತ್ತೆ. ನಾನು ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಇದೆಲ್ಲ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ನಮಗೆ ದೋಸೆ ಮಾಡೋದಕ್ಕೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಇಟ್ಟಬೇಕೋ ಸೊ ಅದೇ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಲಾಸ್ಟಲ್ಲಿ ಸ್ವಲ್ಪನೇ ಸ್ವಲ್ಪ ಅಡುಗೆ ಸೋಡಾನ ಹಾಕ್ಕೊಂಡು ಒಂದರಿಂದ ಎರಡು ನಿಮಿಷಗಳ ಕಾಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಹಿಟ್ಟು ರೆಡಿ ಆಗುತ್ತೆ. ಮಾಮೂಲಿ ನಾವು ಮನೇಲೆಲ್ಲ ಅಕ್ಕಿ ದೋಸೆ ಮಾಡ್ಕೋಬೇಕಾದ್ರೆ ಅಕ್ಕಿ ಮತ್ತು ಉದ್ದಿನ ಬೇಳೆನ ಬೆಳಗ್ಗೆಯಿಂದ ನೈಟ್ವರೆಗೂ ನೆನೆಸಿ ನೈಟ್ ಗ್ರೈಂಡ್ ಮಾಡಿಕೊಂಡು ಬೆಳಗ್ಗೆ ಎದ್ದು ದೋಸೆ ಮಾಡ್ಕೋತೀವಲ್ವ, ಅಷ್ಟೊಂದು ಪ್ರೊಸೀಜರ್ ಈ ದೋಸೆಗೆ ಬೇಕಿಲ್ಲ. ಜಸ್ಟ್ ನೀವು ನೈಟ್ ಮಲ್ಕೋಬೇಕಾದ್ರೆ ಅಕ್ಕಿ ಮತ್ತು ಹೆಸರು ಕಾಳನ್ನ ನೆನೆಸಿಟ್ಟು ಬೆಳಗ್ಗೆ ಗ್ರೈಂಡ್ ಮಾಡಿಕೊಂಡು ಹಾಗೆ ದೋಸೆ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿ ದೋಸೆ ಬರುತ್ತೆ. ನಾನಲ್ಲಿ ದೋಸೆ ಮಾಡ್ಕೋಕ್ಕೂ ಮುಂಚೆ ಫಸ್ಟ್ ಚಟ್ನಿನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಮಸಾಲೆ ದೋಸೆ ಮಾಡಿದಾಗ ಕೆಂಪು ಚಟ್ನಿನ ಮಾಡ್ಕೊಂಡಿದ್ದೆ. ಅಜಯ್ ಅವರಿಗೆ ತುಂಬ ಇಷ್ಟ ಆಗಿತ್ತು. ಇವತ್ತು ಹೆಸರು ಕಾಳಿನ ದೋಸೆ ಮಾಡ್ತೀನಿ ಅಂತ ಹೇಳಿದಾಗ ಮತ್ತೆ ಕೆಂಪು ಚಟ್ನಿನ ಮಾಡೋದು ತುಂಬ ಚೆನ್ನಾಗಾಗಿತ್ತು ಲಾಸ್ಟ್ ಟೈಮ್ ಅಂತ ಹೇಳಿದ್ರು. ಸೊ ನಾನು ಕೂಡ ನಿಮ್ಮ ಜೊತೆ ಲಾಸ್ಟ್ ಟೈಮ್ ಶೇರ್ ಮಾಡ್ಕೊಂಡಿಲ್ವಲ್ಲ, ಸೊ ಹಾಗಾಗಿ ಇವತ್ತು ಕೆಂಪು ಚಟ್ನಿನ ಶೇರ್ ಮಾಡ್ಕೊಂಡಿದ್ದೀನಿ. ಈ ಕೆಂಪು ಚಟ್ನಿ ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನೆಸ್ಕೊಂಡಿದ್ದೀನಿ. ಈ ಕಡೆ ಒಂದು ಪಾತ್ರೆಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಆಯಿಲ್ ಬಿಸಿ ಆದಮೇಲೆ ಕಟ್ ಮಾಡ್ಕೊಂಡಿರುವಂಥ ಅರ್ಧ ಈರುಳ್ಳಿ, ಏಳರಿಂದ ಎಂಟು ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿರುವಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಣ್ಣಗಾದ್ಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದ್ರ ಜೊತೆಗೆ ನೆನೆಸಿರುವಂಥ ಗುಂಟೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕೋಬೇಕು. ಈಗ ಒಂದು ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಲಾಸ್ಟಲ್ಲಿ ತುರಿದಿರುವಂಥ ಕಾಯಿನಾದರೂ ಹಾಕೋಬೋದು, ಇಲ್ಲಾಂದರೆ ನೀವು ಬೇಕಿದ್ರೆ ಕಟ್ ಮಾಡ್ಕೊಂಡಿರುವಂಥ ತೆಂಗಿನಕಾಯಿನ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಕೆಂಪು ಚಟ್ನಿ ರೆಡಿಯಾಗುತ್ತೆ. ಇದಕ್ಕೆ ನೀವು ಸಪ್ರೇಟಾಗಿ ಒಗ್ಗರಣೆ ಹಾಕೋದೇನು ಬೇಕಿಲ್ಲ, ಹೀಗೆ ತಿಂದ್ರೇ ತುಂಬಾ ರುಚಿಯಾಗಿರುತ್ತೆ. ಈ ಹೆಸರು ಕಾಳು ದೋಸೆಗೆ ನಾವು ರೆಗ್ಯುಲರ್ ಆಗಿ ಚಟ್ನಿ ಮಾಡ್ತೀವಲ್ವ, ಆ ಚಟ್ನಿಗಿಂತಲೂ ಕಡಲೆ ಬೀಜನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಟ್ನಿ ಮಾಡಿರ್ತೀವಲ್ವ, ಅದು ಮಾತ್ರ ತುಂಬಾ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಸೊ ಅದೇ ಚಟ್ನಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಬಿಸಿ ಆದಮೇಲೆ ಒಂದು ಸ್ಮಾಲ್ ಬೌಲಷ್ಟು ಕಡಲೆ ಬೀಜನ ಹಾಕ್ಕೊಂಡು ಅದನ್ನು ಮುಕ್ಕಾಲು ಭಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದಮೇಲೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಶುಂಠಿನ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಕೂಡ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊಂಡು ಕೂಡ ಒಂದು ನಿಮಿಷಗಳ ಕಾಲ ಫ್ರೈ ಆದಮೇಲೆ ನಾವು ಯಾವ ಕ್ವಾಂಟಿಟಿಯಲ್ಲಿ ಕಡಲೆ ಬೀಜನ ತೊಗೊಂಡಿರ್ತೀವಲ್ವ ಅಷ್ಟೇ ಕ್ವಾಂಟಿಟಿಯಲ್ಲಿ ಹಸಿ ತೆಂಗಿನಕಾಯಿ ತುರಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರನ್ನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಸೊ ಎರಡು ಚಟ್ನಿ ರೆಡಿ ಆದಮೇಲೆ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ದೋಸೆ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ದೋಸೆ ಹಾಕೋಕ್ಕೂ ಮುಂಚೆ ತವಾ ಬಿಸಿ ಆದಮೇಲೆ ಫಸ್ಟು ಅದಕ್ಕೆ ಸ್ವಲ್ಪ ನೀರನ್ನ ಚಿಮ್ಮಿಸಿ ಅದ್ರ ಮೇಲ್ಗಡೆ ದೋಸೆ ಹಿಟ್ಟನ್ನ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಚಿಕ್ಕದಾಗಿ ಹಚ್ಚಿರುವಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿದರೆ ಅಜ್ಜಿಯವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ದೋಸೆ ಅಂತ ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು ಮತ್ತು ಎರಡೂ ಚಟ್ನಿ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಚಟ್ನಿ ಮತ್ತು ದೋಸೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಸೊ ಬೆಳಗ್ಗೆ ಟಿಫಿನ್ ಎಲ್ಲ ಮಾಡಿಕೊಂಡು ಇವಾಗ ಮತ್ತೆ ಹನ್ನೊಂದು ಗಂಟೆ ಆಗಿದೆ. ಸೊ ಇವಾಗ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ಮೇನ್ ಟಾಪಿಕ್ ಬಗ್ಗೆ ಮಾತಾಡೋಣ, ಯಾಕೆ ಇಷ್ಟು ದಿನ ಲಾಗ್ ಮಾಡಿರಲಿಲ್ಲ ಅಂತ. ಸೊ ಆಲ್ಮೋಸ್ಟ್ ಫ್ಯೂ ಮೆಂಬರ್ಸ್ ಆದರೂ ಗೆಸ್ ಮಾಡಿರ್ತೀರಾ ಯಾಕೆ ಇಷ್ಟು ದಿನ ಲಾಗ್ ಮಾಡಿಲ್ಲ, ಏನಾದರೂ Good News ಇರ್ಬೋದಾ ಅಂತ. ಹೌದು, ನಾನು ಕ್ಯಾರಿಂಗು ಫಿಫ್ತ್ ಮಂತ್ ಇವಾಗ ರನ್ನಿಂಗ್ ನಡೀತಾ ಇದೆ ನನಗೆ. ಸೊ ನನಗೆ ಅಪ್ ಟು ತ್ರೀ ಮಂತ್ಸ್ ತನಕ ಸ್ವಲ್ಪ ರೆಸ್ಟ್ ಹೇಳಿದರು. ರೆಸ್ಟ್ ಇನ್ the sense ನನಗೇನೋ ಡೈಲಿ ವಾಮಿಟಿಂಗು ಆ ಥರ ಏನೂ ಇರಲಿಲ್ಲ. ಮತ್ತು ಕೆಲವೊಬ್ಬರಿಗೆ ವಾಮಿಟಿಂಗ್ ಆಗೋದು ಮತ್ತು ಸ್ಮೆಲ್ಲೆಲ್ಲ ಆಗಬಾರ್ದೇ ಇರೋದು ಆ ಥರ ಆಗುತ್ತೆ. ಬಟ್ ನನಗೆ ಆ ಥರ ಏನೂ ಇರಲಿಲ್ಲ. ಹುಳಿ ತಿಂದರೆ ಸ್ವಲ್ಪ ವಾಮಿಟಿಂಗ್ ಆಗ್ತಾಯಿತ್ತು. ಅದು ಬಿಟ್ಟರೆ ಜಾಸ್ತಿ ಅಂದರೆ ನಮ್ಗೆ ಗೊತ್ತಿರಲಿಲ್ಲ ಪ್ಲ್ಯಾನಿಂಗ್ ಮಾಡೋಕ್ಕೂ ಮೊದಲಿಗೆ. ಸ್ವಲ್ಪ ಅಣ್ಣನ ಮದುವೆ ಮತ್ತು ತಂಗಿದು ಕೂಡ ಪ್ರೆಗ್ನೆಂಟ್, ಅವಳದು ಕೂಡ ಡೆಲಿವರ್ ಆಗಿತ್ತು. ಸೊ ಹಂಗಾಗಿ ಸ್ವಲ್ಪ ಓಡಾಡಿರೋದ್ರಿಂದ ಬೈಕ್ ಮೇಲೆ ಸ್ವಲ್ಪ ರೆಸ್ಟ್ ಹೇಳಿದರು. ಅಂದರೆ ವೇಟ್ ಲಿಫ್ಟ್ ಮಾಡೋದು ಜಾಸ್ತಿ ಬೇಡ, ಮತ್ತು
ಅರ್ಲಿ ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಆದ ತಕ್ಷಣ ಒಂದು ಮೂರು ತಿಂಗಳು ರೆಸ್ಟಲ್ಲೇ ಇರಿ, ತ್ರೀ ಮಂತ್ಸ್ ಸ್ಕ್ಯಾನ್ ಆದಮೇಲೆ then free ಆಗಿರ್ಬೋದು ಅಂತ ಹೇಳಿದರು. ಸೊ ಹಂಗಾಗಿ ತ್ರೀ ಮಂತ್ಸು ಫುಲ್ ರೆಸ್ಟಲ್ಲಿದ್ಲು. Full rest in the sense ಮನೆ ಕೆಲಸ ಎಲ್ಲ ಮಾಡ್ಕೋಬೋದು, ಅಡುಗೆ ಮಾಡ್ಕೋಬೋದು ಅದನ್ನೆಲ್ಲ ಹೇಳಿದರು. ಕೆಳಗಡೆ ಕೂರಂಗಿರಲಿಲ್ಲ, ವೇಟ್ ಲಿಫ್ಟ್ ಮಾಡೋ ಥರ ಇರಲಿಲ್ಲ, ಜಾಸ್ತಿ ವಾಕ್ ಮಾಡಬೇಡ ಅಂತ ಹೇಳಿದರು.
ವಾಕ್ ಮಾಡು.
ಸೊ ಹಾಗಾಗಿ ವಿಡಿಯೋ ಎಲ್ಲ ಬೇಡ, ಒಂದು ಸ್ವಲ್ಪ ದಿನ ವಿಡಿಯೋ ಮಾಡೋದೆಲ್ಲ ಬೇಡ, ವ್ಲಾಗ್ಸ್ ಮಾಡೋದು ಬೇಡ ಅಂತ ಸೊ ರೆಸ್ಟ್ ತಗೋತಾ ಇದ್ಲು. ಸೊ ತ್ರೀ ಮಂತ್ಸ್ ಆದಮೇಲೆ ಸ್ವಿಚ್ ಬ್ಯಾಕ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ತಗೊಂತು. ಹಂಗಾಗಿ ಇವಾಗಿಂದ ಇನ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಸೊ ಮೊದಲಿನ ಥರನೇ ನೀವು ವ್ಲಾಗ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇಲ್ಲಿ ಡೈಲಿ ವ್ಲಾಗ್ಸು ಬರುತ್ತೆ, ಟ್ರಾವೆಲ್ ವ್ಲಾಗ್ಸು ಬರುತ್ತೆ, ಫ್ಯಾಮಿಲಿ ಫಂಕ್ಷನ್ಸ್ ಬರುತ್ತೆ ಇನ್ಮೇಲೆ. ಸೊ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಬರ್ತಾ ಇರುತ್ತೆ. ಸೊ
ಮತ್ತು ನೀವು ಕೂಡ ನೋಡಿರ್ತೀರ ಪ್ರೀವಿಯಸ್ ವ್ಲಾಗ್ಸ್ ಎಲ್ಲನೂ ಟ್ರಾವೆಲಿಂಗ್ ವ್ಲಾಗ್ಸೇ ಆಗ್ತಾಯಿತ್ತು. ಬಟ್ ಇವಾಗ ಪ್ರೆಗ್ನೆಂಟ್ ಆಗಿರೋದ್ರಿಂದ ನನಗೆ ಅದನ್ನು ಜಾಸ್ತಿ ಮಾಡೋಕ್ಕಾಗಲ್ಲ. ಸೊ ಅದ್ರ ಜೊತೆಗೇ ನಾನು ಇವಾಗ ಡೈಲಿ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತ್ರೀ ಮಂತ್ಸ್ ಸ್ಕ್ಯಾನ್ ಆದಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಡೈಲಿ ವ್ಲಾಗ್ಸ್ ಓಕೆ ಆರಾಮಾಗಿದ್ದೀನಲ್ವಾ ಅಂತ. ಬಟ್ ಡೈಲಿ ವ್ಲಾಗ್ಸಲ್ಲಿ ಕುಕ್ಕಿಂಗ್ ಮಾಡೋದು ತುಂಬಾ ಹಾರ್ಡು. ಯಾಕಂದರೆ ಯಾರಾದರೂ ಒಬ್ಬರು ಸಪೋರ್ಟಿವ್ ಆಗಿರಬೇಕು. ಇವರು ಬೇರೆ ಆಫೀಸ್ಗೆ ಹೋಗ್ತಾರೆ. ಸೊ ನಮಗೆ ಸಿಗೋದೇ ಸ್ಯಾಟರ್ಡೆ ಸಂಡೇ ಎರಡು ದಿನ ಮಾತ್ರ. ಸೊ ಆ ಟೈಮಲ್ಲೂ ಕೂಡ ಅವ್ರಿಗೆ ನಾನು ಕ್ಯಾಮ್ರಾ ಹಿಡ್ಕೊಂಡು ಕುಂತ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಅವ್ರಿಗೂ ಟೈಮ್ ಕೊಡಬೇಕಾಗುತ್ತೆ. ಸೊ ಅದಕ್ಕಾಗಿ ಸೊ ನಾನು ಸ್ವಲ್ಪ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡು ಓಡಾಡ್ತಾ ನನಗಾಗುತ್ತೆ. ಸೊ ಯಾಕಂದರೆ ನನಗೆ ಜಾಸ್ತಿ ಬ್ಯಾಕ್ ಪೇನ್ ಇತ್ತು. ಇವನ್ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷನೂ ಕೂಡ ನನಗೆ ಅಡುಗೆ ಮಾಡೋಕ್ಕಾಗ್ತಾ ಇರಲ್ಲ. ಅಂದರೆ ತುಂಬ ಬೆನ್ನು ಬ್ಯಾಕ್ ಪೇನ್ ಹಾಂ, ಬ್ಯಾಕ್ ಪೇನ್ ಆಗ್ತಾ ಇತ್ತು.
ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಸೊ
ಸೊ ಸ್ವಲ್ಪ ನನಗೆ ಟಯರ್ಡ್ ಅನಿಸ್ತಾ ಇತ್ತು. ಸೊ ಅದಕ್ಕೆ ಸ್ವಲ್ಪ ಆರಾಮಾಗಿ ಆಗೋಣ, ಫಸ್ಟು ಪ್ರಿಫರೆನ್ಸು ಬ ಇವಾಗ ಫಸ್ಟು ಪ್ರೆಗ್ನೆನ್ಸಿ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಕೇರ್ ಇರುತ್ತೆ ಪಾಪು ಮೇಲೆ. ಸೊ ಹಂಗಾಗಿ ಫಸ್ಟ್ ಪ್ರಿಫರೆನ್ಸ್ ನಾವು ಪಾಪು ಕೊಡೋಣ ಅಂತೇಳಿ ನಾವು ಬೇಡ, ಇನ್ನೂ ಒಂದು ಮಂತ್ ಹೋದ್ರೂ ಪರವಾಗಿಲ್ಲ, ನಿಧಾನವಾಗಲಿ ಬಟ್ ಕರೆಕ್ಟಾಗಿ ಮಾಡಿದ್ರಾಯಿತು ಅಂತೇಳಿ ನಾವು ಸ್ವಲ್ಪ ಡಿಲೇ ಮಾಡಿದ್ವಿ. ಸೊ ಇವಾಗ ನಾನು ಆರಾಮಾಗಿದ್ದೀನಿ. ಫಿಫ್ತ್ ಮಂತಲ್ಲಿರೋದ್ರಿಂದ ಸ್ವಲ್ಪ ಬೇಬಿ ಗ್ರೋತ್ ಆಗಿರೋದ್ರಿಂದ ಆರಾಮಾಗಿ ವಾಕಿಂಗ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ನಾನು ಕೂಡ ಚೆನ್ನಾಗಿ ಊಟ ಮಾಡಿಕೊಂಡು ಆರಾಮಾಗಿದ್ದೀನಿ ಇವಾಗ. ಸೊ ಇನ್ಮೇಲೆ ನೀವು ಫಂಕ್ಷನ್ದು ಫ್ಯಾಮಿಲೀಸು ಫ್ಯಾಮಿಲಿ ಫಂಕ್ಷನ್ಸು ಮತ್ತು ನಂದು ಡೈಲಿ ಲಾಗ್ಸ್ನ ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ.
ಎಸ್, ನಮ್ಮ ಕಡೆ ಯಾವ ರೀತಿ ಪ್ರೆಗ್ನೆಂಟ್ ಇದ್ದಾಗ ಯಾವ್ಯಾವ ರೀತಿ ಫಂಕ್ಷನ್ಸ್ ಮಾಡ್ತಾರೆ, ಡೆಲಿವರಿ ಆದಮೇಲೆ ಯಾವ ರೀತಿ ಇರುತ್ತೆ, ಈ ಥರದ್ದೆಲ್ಲ ಫ್ಯಾಮಿಲಿ ವ್ಲಾಗ್ಸು ಬರುತ್ತೆ. ಸೊ ಡೆಲಿವರಿ ಆದಮೇಲೆ ಸ್ವಲ್ಪ ದಿನ ಮೇ ಬಿ ಟ್ರಾವೆಲ್ ಮಾಡೋಕ್ಕಾಗದೇ ಇರ್ಬೋದು. ಆವಾಗ ಟ್ರಾವೆಲಿಂಗ್ ವ್ಲಾಗ್ಸ್ ಬರದೇ ಇರಲಿಲ್ಲ, ಬರದೇ ಇದ್ರೂ ಬೇರೆ ಥರದ ವ್ಲಾಗ್ಸ್ ಬರ್ತಾನೆ ಇರುತ್ತೆ. ಟಚಲ್ಲಿ ಇರ್ತೀವಿ, ಒಳ್ಳೊಳ್ಳೆ ವ್ಲಾಗ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತೀವಿ.
ಸೊ ನಾನು ಕೂಡ ಒಂದು ವರ್ಷದಿಂದ ವಿಡಿಯೋನ ಮಾಡ್ತಾ ಬಂದಿರೋದ್ರಿಂದ ನನಗೆ ಒಂದು ವರ್ಷದಲ್ಲಿನೇ ಮೂವತ್ತೊಂಬತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಎಲ್ರಿಗೂ ತುಂಬಾ ಥ್ಯಾಂಕ್ಸ್ಫುಲ್ ಹೇಳ್ತೀನಿ. ಸೊ ಇಷ್ಟೆಲ್ಲ ನಂದು ಕಂಟೆಂಟ್ ನೋಡಿ, ನನ್ನ ವಿಡಿಯೋ ಕಂಟೆಂಟ್ ನೋಡಿನೇ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿರ್ತೀರ. ನಿಮ್ಮ ಟೈಮ್ ವ್ಯಾಲ್ಯೂಯಬಲ್ ಟೈಮ್ನ ನಮಗೆ ನಮ್ಮ ವಿಡಿಯೋ ಕೊಟ್ಟು ನೋಡಿರ್ತೀರಾ. ಸೊ ನಿಮಗೂ ಕೂಡ ಬೇಜಾರು ಮಾಡೋಕೆ ನನಗೆ ಇಷ್ಟ ಇಲ್ಲ. ಸೊ ನಾನಿವಾಗ ಆರಾಮಾಗಿದ್ದೀನಿ, ನನಗೂ ಕೂಡ ವಿಡಿಯೋ ಮಾಡ್ಬೋದು ಅಂತ ಕಾನ್ಫಿಡೆಂಟ್ ಬಂದಿರೋದ್ರಿಂದ ಟ್ರಾವೆಲಿಂಗ್ ಲಾಗ್ಸ್ ಜೊತೆಗೆ ಡೈಲಿ ಲಾಗ್ಸು ಮತ್ತು ನನ್ನ ನಾನು ನನ್ನ ಪ್ರೆಗ್ನೆನ್ಸಿ ಜರ್ನಿನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಫ್ಯಾಮಿಲಿ ಲಾಗ್ಸ್ ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ.
ನಮಗೆ ಪ್ರೆಗ್ನೆನ್ಸಿ ಗೊತ್ತಾದ ತಕ್ಷಣ ಅರ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ವಿಷಯನ ಓನ್ಲಿ ಕ್ಲೋಸ್ ಫ್ಯಾಮಿಲಿ ಮೆಂಬರ್ಸಿಗೆ ಮಾತ್ರ ಹೇಳಿದ್ವಿ. ಫಾರ್ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರಿಗೂ ಈ ವಿಷಯನ ಹೇಳಿರಲಿಲ್ಲ. ತ್ರೀ ಮಂತ್ಸ್ ಆದಮೇಲೆ ಬೇರೆಯವ್ರಿಗೆಲ್ಲ ಹೇಳಿದ್ದು. ಅದಾದಮೇಲೆ ವ್ಲಾಗ್ಸು ಬಂದಿರಲಿಲ್ಲ. ಸೊ ನಾವು ನಿಮಗೂ ಆನ್ಸರ್ ಮಾಡಬೇಕಿತ್ತು ಯಾಕೆ ವ್ಲಾಗ್ಸ್ ಬರ್ತಾ ಇಲ್ಲ ಅಂದ್ಬಿಟ್ಟು. ಸೊ ಈ ವಿಡಿಯೋ ಮುಖಾಂತರ ಆ ವಿಷಯನ ತಿಳಿಸೋಕ್ಕೆ ಇಷ್ಟಪಟ್ವಿ. ಸೊ ಇಷ್ಟು ದಿನ ವ್ಲಾಗ್ಸ್ ಬಂದಿಲ್ಲದೆ ಇರೋದಕ್ಕೆ ಸಾರಿ. ಸೊ ಇಷ್ಟು ದಿನ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ರಿ ನಮ್ಮ ವ್ಲಾಗ್ಸ್ಗೆಲ್ಲ, ಅದೇ ರೀತಿ ಮುಂದೆನೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತೀವಿ.
ನಾವೆಲ್ಲ ಹಬ್ಬಕ್ಕೆ ಇಲ್ಲ ಊರಲ್ಲಿ ಏನಾದರೂ ಫಂಕ್ಷನ್ ಇದ್ದರೆ ಊರಿಗೆ ಹೋಗ್ತಾ ಇರ್ತೀವಿ. ಅವಾಗ ಅತ್ತೆ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ರು, ತುಂಬಾ ರುಚಿಯಾಗಿರ್ತಾ ಇತ್ತು, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾಯಿದ್ವಿ. ಸೊ ಇವಾಗ ಅತ್ತೆನೂ ಕೂಡ ಬೆಂಗಳೂರಿಗೆ ಬಂದಿರೋದ್ರಿಂದ ನಮಗೆಲ್ಲ ಇಷ್ಟ ಅಂತೇಳಿ ಟೊಮೊಟೊ ಚಟ್ನಿನ ಮಾಡ್ತಾಯಿದ್ರು ಮನೇಲಿ. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತೇಳಿ ನಾನು ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀವಿ. ಸೊ ಮೊದಲಿಗೆ ನಾವು ಇಲ್ಲಿ ಮುಕ್ಕಾಲು ಕೆ ಜಿಯಷ್ಟು ಟೊಮೊಟೊ ಚಟ್ನಿನ ಮಾಡ್ತಾಯಿದ್ದೀವಿ. ಈ ಚಟ್ನಿ ಮಾಡೋದಕ್ಕೆ ಮೊದಲು ನಾವು ಮೆಂತ್ಯಕಾಳು, ಸಾಸಿವೆ ಮತ್ತು ಜೀರಿಗೆನ ನೀಟಾಗಿ ಹುರ್ಕೊಂಡಿದ್ದೀವಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಟೊಮೊಟೊ ಅಂತೂ ತುಂಬಾ ಚೆನ್ನಾಗಿತ್ತು, ರೆಡ್ ರೆಡ್ ಆಗಿ ಕ್ಯೂಟ್ ಆಗಿತ್ತು. ಅದನ್ನೆಲ್ಲ ಎರಡರಿಂದ ಮೂರು ಸಾರಿ ವಾಶ್ ಮಾಡಿಕೊಂಡು ಚೆನ್ನಾಗಿ ಬಟ್ಟೆಯಿಂದ ಒರೆಸ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ. ಸೊ ಆ ಕಡೆ ಟೊಮೊಟೊ ಕಟ್ಟಾದಮೇಲೆ ಈ ಕಡೆ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾಯ್ದ ಮೇಲೆ ಆವಾಗಲೇ ಕಟ್ ಮಾಡ್ಕೊಂಡಿರುವಂಥ ಟೊಮೊಟೊನೆಲ್ಲ ಬಾಣಲಿಲಿ ಹಾಕ್ಕೊಂಡು ಸಾಫ್ಟ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೋಬೇಕು. ಆ ಕಡೆ ಅದು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ ಆವಾಗಲೇ ಹುರ್ಕೊಂಡಿದ್ವಲ್ವ ಜೀರಿಗೆ, ಮೆಣಸು ಮತ್ತು ಸಾಸಿವೆ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಟೊಮೊಟೊ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಮತ್ತು ಮೂರಿಂದ ನಾಲ್ಕು ಗೆಡ್ಡೆಯಷ್ಟು ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿನ ಕೂಡ ಹಾಕೋಬೇಕು. ಬೆಳ್ಳುಳ್ಳಿ ಜಾಸ್ತಿ ಇದ್ದಷ್ಟು ಟೊಮೊಟೊ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೆ ಇಲ್ಲಿ ಒಂದು ನಾಲ್ಕು ಗಡ್ಡೆಯಷ್ಟು ಸಿಪ್ಪೆ ತೆಗೆದಿರುವಂಥ ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಸೊ ಅದೆಲ್ಲ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾ ಇದ್ದೀವಿ. ಅಂದರೆ ನೀಟಾಗಿ ಟೊಮೊಟೊ ಇನ್ನೂ ಸ್ವಲ್ಪ ಫ್ರೈ ಆಗಲಿ ಅಂತೇಳಿ ಒಂದು ಸ್ಪೂನ್ ಉಪ್ಪನ್ನ ಮಾತ್ರ ಹಾಕ್ಕೊಂಡಿರೋದು. ಸೊ ಅದೆಲ್ಲ ಟೊಮೊಟೊ ನೀಟಾಗಿ ಫ್ರೈ ಆದಮೇಲೆ ಒಂದು ಬೌಲ್ನಲ್ಲಿ ಖಾರದ ಪುಡಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಇದೆಲ್ಲ ಚೆನ್ನಾಗಿ ಕಲಸಿದಾದಮೇಲೆ ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿದ್ವಲ್ವ ಮೆಣಸು, ಮೆಂತ್ಯಕಾಳು, ಜೀರಿಗೆ ಪುಡಿ ಅದನ್ನೆಲ್ಲ ಹಾಕ್ಕೊಂಡು ಕೂಡ ಇನ್ನೊಂದು ಸಾರಿ ನೀಟಾಗಿ ಕಲಿಸ್ಕೋಬೇಕು. ಇದೆಲ್ಲ ಕಲಸಿದ್ದಾದಮೇಲೆ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಪುಡಿನ ಹಾಕೊಳ್ಳಿ. ಸೊ ಆವಾಗಲೇ ಒಂದು ಸ್ಪೂನ್ ಮಾತ್ರ ಉಪ್ಪನ್ನು ಹಾಕ್ಕೊಂಡಿದ್ದೀವಿ. ಸೊ ಇವಾಗ ಇನ್ನೂ ಎರಡು ಸ್ಪೂನ್ ಉಪ್ಪನ್ನ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಮುಕ್ಕಾಲು ಕೆ ಜಿಯಷ್ಟು ಟೊಮೊಟೊ ಚಟ್ನಿನ ಮಾಡ್ತಾ ಇರೋದ್ರಿಂದ ಇಷ್ಟು ಉಪ್ಪು ಬೇಕಾಗುತ್ತೆ. ಸೊ ನೀವು ಕೂಡ ಉಪ್ಪು ಮತ್ತು ಖಾರನ ನಿಮ್ಮ ರುಚಿಗೆ ತಕ್ಕಷ್ಟು ನೋಡಿಬಿಟ್ಟು ಹಾಕೊಳ್ಳಿ. ಸೊ ಇದನ್ನೆಲ್ಲನೂ ಲೋ ಫ್ಲೇಮಲ್ಲೇ ನೀಟಾಗಿ ಕಲಿಸ್ಕೊಂಡು ಸ್ಟವ್ನ ಆಫ್ ಮಾಡ್ಕೋಬೇಕು. ಸೊ ಆ ಕಡೆ ಫ್ರೈ ಮಾಡ್ಕೊಂಡಿರುವಂಥ ಟೊಮೊಟೊ ಮತ್ತು ಮಸಾಲೆ ಎಲ್ಲ ತಣ್ಣಗಾಗೋವರೆಗೂ ನಾವಿಲ್ಲಿ ಈ ಕಡೆ ಒಂದು ಕಡಾಯಿನಲ್ಲಿ ನೂರು ಗ್ರಾಮಷ್ಟು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆ, ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀವಿ. ಸೊ ಇದ್ರ ಜೊತೆಗೇ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ನೀಟಾಗಿ ಜಜ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ಟವ್ನ ಆಫ್ ಮಾಡ್ಕೋಬೇಕು. ಸೊ ಆವಾಗಲೇ ಫ್ರೈ ಮಾಡ್ಕೊಂಡಿದ್ವಲ್ವ ಟೊಮೊಟೊ, ಅದೆಲ್ಲ ತಣ್ಣಗಾದಮೇಲೆ ಅದನ್ನು ಒಂದು ಎರಡು ಸೆಕೆಂಡ್ಗಳ ಕಾಲ ನಾವು ಗ್ರೈಂಡ್ ಮಾಡ್ಕೋತಾ ಇದ್ದೀವಿ. ಇದು ಆಪ್ಷನ್, ನಿಮಗೆ ಬೇಕಿದ್ದರೆ ಗ್ರೈಂಡ್ ಮಾಡ್ಕೋಬೋದು, ಇಲ್ಲಾಂದರೆ ಏನು ಬೇಕಿಲ್ಲ. ಸೊ ನಾವಿಲ್ಲಿ ಒಂದು ಎರಡು ಸೆಕೆಂಡ್ಗಳ ಕಾಲ ಟೊಮೊಟೊ ಎಲ್ಲ ಫ್ರೈ ಮಾಡಿದ್ವಲ್ವ, ಅದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಗ್ರೈಂಡ್ ಮಾಡ್ಕೊಂಡಿರುವಂತಹ ಟೊಮೊಟೊಗೆ ಸೊ ಆವಾಗಲೇ ಒಗ್ಗರಣೆ ಹಾಕಿದ್ವಲ್ವ ಎಣ್ಣೆನ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾಗಿರುವಂಥ ಟೊಮೊಟೊ ಚಟ್ನಿ ರೆಡಿ ಆಗುತ್ತೆ. ಸೊ ಇದನ್ನು ನೀವು ಒಂದು ಮಂತ್ ತನಕನೂ ಫ್ರಿಜ್ಜಲ್ಲಿ ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸೊ ಬಿಸಿ ಅನ್ನದ ಜೊತೆ ಟೊಮೊಟೊ ಚಟ್ನಿ ಮತ್ತು ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ಸೊ ಹಾಗೆ ಹೇಗೆ ಬಂದಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತೇಳಿ ನಾನು ನನ್ನ ಪ್ರೆಗ್ನೆನ್ಸಿ ಜರ್ನಿನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಅಫ್ಕೋರ್ಸ್ ನಾವು ಪ್ರೆಗ್ನೆಂಟ್ ಆದಮೇಲೆ ಮನೆ ಕೆಲಸಗಳನ್ನೆಲ್ಲ ಯಾವ ರೀತಿ ನಿಭಾಯಿಸ್ಕೊಳ್ತೀವಿ, ಕುಕ್ಕಿಂಗ್ ಮಾಡ್ತಾನೆ, ಮತ್ತು ಡೈಲಿ ರುಟೀನ್ ಯಾವ ರೀತಿ ಇರುತ್ತೆ, ಊಟ ತಿಂಡಿಗಳಲ್ಲಾಗಿರ್ಬೋದು, ಇದೆಲ್ಲನೂ ಮೊದಲಿಗಿಂತಲೂ ಅಫ್ಕೋರ್ಸ್ ಚೇಂಜಸ್ ಆಗಿರುತ್ತೆ. ಸೊ ನಾನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನನ್ನ ಪ್ರೆಗ್ನೆನ್ಸಿ ಜರ್ನಿಯ ಬಗ್ಗೆ ಕಂಪ್ಲೀಟಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದಿಷ್ಟು ಇವತ್ತಿನ ಲಾಗ್ ಆಗಿರುತ್ತೆ. ನಿಮಗೆ ಅನಿಸ್ತು ಈ ಒಂದು ಲಾಗ್ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮುಂದಿನ ಒಂದು ಹೊಸ ಲಾಗಲ್ಲಿ ನಾನು ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.